ಏನು ನಿಮ್ಮ ಹೆಸರು?
ಆ, ಅನನ್ಯ.
ಅನನ್ಯ. Bigg boss ಅಲ್ಲಿ ಯಾರು ನಿಮ್ಮ ಫೇವ್ರೇಟ್?
ಫೇವ್ರೆಟ್ ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾರು ಅವರೇ ವಿನ್ ಆಗ್ಬೇಕಾ?
ಹಾ, ಅವರೇ.
ಹಾಂ, ಏನಕ್ಕೆ ಅವರು ಫೇವ್ರೇಟ್?
ಚೆನ್ನಾಗಿದೆ, ಪರ್ಸನಾಲಿಟಿ ಚೆನ್ನಾಗಿದೆ, ಒಳ್ಳೆ ಒಳ್ಳೆಯವರು, ಚೆನ್ನಾಗಿ ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ.
ಅದಕ್ಕೋಸ್ಕರನಾ? ಹಾಂ, ಒಳ್ಳೆಯವರು. ಹಾಂ, ಓಕೆ ಓಕೆ.
ಹ್ಮ್ ಅದಕ್ಕೆ.
ಹಾಂ ಹಾಂ, ರನ್ನರ್ ಅಪ್ ಯಾರಾಗಬೇಕು?
ರನ್ನರ್ ಅಪ್ ಯಾರು?
ಹನ್ ಹನುಮಂತಣ್ಣನ?
ಹನುಮಂತಣ್ಣ. ಹಾ.
ಓಕೆ. ಇವಾಗ ತ್ರಿವಿಕ್ರಮ್ ಭವ್ಯ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತೀರಾ? ಫ್ರೆಂಡ್ಶಿಪ್ ಅನ್ಸುತ್ತಾ ಅಲ್ಲ?
Like most of game most of them like ಸ್ವಲ್ಪ ಜನಕ್ಕೆ it's like friendship, but ಸ್ವಲ್ಪ ಜನ ಎಲ್ಲ ಬೇರೆ ಥರನೇ ಪೋರ್ಟ್ರೇ ಮಾಡ್ತಿದ್ದಾರೆ.
ಹಾಂ, ಬೇರೆ. ಹಾಂ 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 ಹೆಂಗೆ ಅನ್ಸುತ್ತೆ ಅವರು ಇವಾಗ Bigg boss ಮನೆಯಲ್ಲಿ?
ಅನ್ ಒಬ್ರು ಚೈ ಒಬ್ ಅಂದ್ರೆ ಅವರು ಭವ್ಯ ಅವರು ಸ್ವಲ್ಪ ಅಂದ್ರೆ ಸ್ವಲ್ಪ ಇಮ್ಮೆಚೂರು, ತ್ರಿವಿಕ್ರಮ್ ಅವರು ಸ್ವಲ್ಪ ಮೆಚೂರ್ಡ್.
ಹಾಂ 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 ಮೆಚೂರ್ಡ್.
ಅಂದ್ರೆ ಹಂಗ್ ಹಂಗಲ್ಲ, ಅಂದ್ರೆ ಅವ್ರು ತೋರಿಸ್ಕೊಳ್ಳೋದು ಆ ಥರ ಅನ್ಸ್ಕೊಂತೀನಿ, ಗೊತ್ತಿಲ್ಲ.
ಭವ್ಯ ಮೆಚೂರ್ಡ್ ಇಲ್ಲ ಅನ್ಸುತ್ತೆ ನಿಮಗೆ? ಹಾಂ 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 ಹಾಂ
ಬಟ್ ನೋಡಿದ್ರೆ ಹಂಗೆ ಇದೆ. ಒಬ್ರು ಚೈಲ್ಡಿಶ್ ತರ ಇರ್ತಾರೆ, ಒಬ್ರು ಮೆಚೂರ್ ತರ.
ಹಾಂ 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 ಓಕೆ. ಇವಾಗ ಪೇರ್ ಅಂತ ಬಂದರೆ ಓಕೆ, ಅವರು ಸೂಪರ್ ಪೇರ್ ಅನ್ಸುತ್ತಾ?
ಗೊತ್ತಿಲ್ಲ.
ಇವಾಗ ರಜತ್ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾ, ಸೂಪರ್.
ಹಾ, ಆಕ್ಚುಲಿ ಹೇಳ್ಬೇಕಾದ್ರೆ ಲೈಕ್ ನನ್ಗೆ ಅನ್ಸಿದ್ದು like after Rajat came like ಒಂದ್ ಸ್ವಲ್ಪ Bigg boss ಒಂದ್ ಸ್ವಲ್ಪ ಫನ್ ಇದೆ, ಲೈಕ್ ಗೇಮ್ಸ್ ಅಲ್ಲೂ ಯಾ ಎರಡೂ ಇದೆ.
ಹಾ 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 Bigg boss. ಹಾ ಹಾ ಜೋಶು ಇದೆ. ಹಾ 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 ಹಾ
ಕೌಂಟರ್ ತುಂಬಾ ಚೆನ್ನಾಗಿ ಕೊಡ್ತಾರೆ.
ಹಾ, it is nice.
Counter ಕೊಡೋದು ಇಷ್ಟ ಆಗುತ್ತೆ ತುಂಬಾ.
ಹಾ, ಲೈಕ್
ಹಾ, ತುಂಬಾ ಚೆನ್ನಾಗಿ ಕೊಡ್ತಾರೆ ಕೌಂಟರ್.
ಹಾ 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 ಮಾಡ್ತಾರೆ.
ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ, ಎಲ್ಲಿ ಫನ್ ಮಾಡ್ಬೇಕು ಅಲ್ಲಿ ಫನ್ ಮಾಡ್ತಾರೆ, ಆಡೋ ಕಡೆ ಆಡ್ತಾರೆ.
ಹಾ, Bigg boss ಅಂತ Bigg boss ಹೇಳಿ ಮಾಡಿಸಿದವ್ರು ಅನ್ಸುತ್ತಾ?
ಹಾ, ಸ- ನಿನ್ನೆ ಅವ್ರು ಕೇಳಿದ ರಿಕ್ವೆಸ್ಟ್ ತುಂಬಾ ಚೆನ್ನಾಗಿತ್ತು.
ಇವಾಗ ಏನ್ ರಿಕ್ವೆಸ್ಟ್?
ಸುದೀಪ್ ಸರ್ ಜಾಕೆಟ್ ಬೇಕು ಅಂತ
ಹಾ ಹಾ ಹಾ
ಹಾ, ಜಾಕೆಟ್
ಕೇಳಿದ್ರು.
ಹಾ
ಆಕ್ಚುಲಿ ಮೂರ್ ಜನನು ಕೇಳಿದ್ರು ಅವತ್ತು.
ಹಾ
ಬಟ್ ಆಕ್ಚುಲಿ ಕೊಡ್ತೀನಿ ಅಂತ ಅಂದಿದ್ರು Sudeep sir, but then Trivikram Manju ಅವ್ರು ಕೇಳಿದಕ್ಕೆ ಲೈಕ್ ಯಾರಿಗೂ ಬೇಡ ನಾನೇ ಇಟ್ಕೊಂತೀನಿ ಅಂದಿದ್ರು.
ಹಾ ಹಾ
ಬಟ್ ಅದು ನಿನ್ನೆ ರಜತ್ ಅವ್ರು ಬರ್ದಿ ಅದೆಲ್ಲ ಕೇಳ್ಕೊಂಡಿದ್ದಾರೆ. ಸೊ ಏನಾಗುತ್ತೆ ಗೊತ್ತಿಲ್ಲ.
ಹಾ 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 ಹಾ
ತುಂಬಾ ಎಂಟರ್ಟೈನ್ಮೆಂಟ್ ಚೆನ್ನಾಗಿ
ಯಾ,
ಚೆನ್ನಾಗಿ ಕೊಡ್ತಾರೆ.
ಕೊಡ್ತಾ ಇದ್ದಾರೆ ಕನ್ನಡ.
ಇವಾಗ ನೀವು ಯಾರಿಗೋಸ್ಕರ Bigg boss ನೋಡೋದು?
ಏನ್
ಕಂಟೆಸ್ಟೆಂಟ್ಗೋಸ್ಕರನಾ ಅಲ್ಲ ಹೋಸ್ಟ್ ಮಾಡ್ತಾರೆ ಸುದೀಪ್ ಸರ್ಗೋಸ್ಕರನಾ?
ಇಲ್ಲ, ಹಾ, ಸುದೀಪ್ ಸರ್ಗೋಸ್ಕರ
ಸುದೀಪ್ ಸರ್
ಹೌದಾ?
ನೋಡ್ತೀವಿ.
ಹಾ ಹಾ ನೆಕ್ಸ್ಟ್ ಸೀಸನ್ ಇಂದ ಅವ್ರು ಬರಲ್ಲಲ್ಲ, ಏನ್ ಅನ್ಸುತ್ತೆ ನಿಮಗೆ?
ಆ ಆ ಹೌದು, ತುಂಬಾ ಬೇಜಾರಾಗುತ್ತೆ ಪಾಪ.
ಬೇಜಾರಾಗುತ್ತೆ.
ನೋಡ್ತೀರಾ ನೆಕ್ಸ್ಟ್ ಸೀಸನ್ ನೀವು?
ಕಂಟೆಸ್ಟೆಂಟ್ಸ್ ಹೆಂಗಿರ್ತಾರೋ ಅದ್ರ ಮೇಲೆ ನೋಡ್ಬೇಕು.
ಅವ್ರ ಮೇಲೆ ಡಿಪೆಂಡಾ?
ಡಿಪೆಂಡ್ ಆಗುತ್ತೆ.
ಹಾ,
ಹಾ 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 ಅವ್ರು ಬಂದು
But actually Bigg Boss Sudeep sir ನಡ್ಸ್ಕೊಡೋ ಅಷ್ಟು ಬೇರೆ ಯಾರು
ಬೇರೆ.
ಹಾ,
ಬರಲ್ಲ ಅಂತ ನನ್ನ ನನ್ನ ಒಪಿನಿಯನ್.
ಹಾ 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 ಓಕೆ.
ಸುದೀಪ್ ಸರ್ ಇದ್ರೆ like it will
ಹಾ
be the blast.
blast.
Okay.
Yeah.
Bigg Boss ಅಲ್ಲಿ ಯಾರು ವಿನ್ ಆಗ್ಬೇಕು ನಿಮಗೆ?
ಭವ್ಯ ಗೌಡ ವಿನ್.
ಏನಕ್ಕೆ?
ಸ್ವಲ್ಪ ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹಾಂ, ಲಾಸ್ಟ್ ಟೈಮ್ ಎಲ್ಲ ಹುಡುಗರು ವಿನ್ ಆಗಿದ್ರು ಅನ್ಸುತ್ತೆ.
ಹಾಂ ಹಾಂ ಹುಡುಗಿರು ವಿನ್ ಆಗಿದ್ದು ಒಂದೇ ಸೀಸನ್, ಅದು ಶ್ರುತಿ ಮೇಡಮ್
ಈ ಟೈಮು ಹುಡುಗಿ. ಅದಕ್ಕೆ ಈ ಸರಿ ಈ ಸರಿ ಹುಡುಗಿ ವಿನ್ ಆಗಲಿ.
ವಿನ್ ಆಗಲಿ ಅಂತ. ಹಾಂ ಹಾಂ ತ್ರಿವಿಕ್ರಮ್ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನು ಅನ್ಸುತ್ತೆ? ಫ್ರೆಂಡ್ಶಿಪ್ ಅನ್ಸುತ್ತಾ?
ಅದೆಲ್ಲ ಗೊತ್ತಿಲ್ಲ ಮ್ಯಾಮ್, ಜಾಸ್ತಿ ನೋಡಲ್ಲ.
ಹಾಂ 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 ಹಾಂ
ಒಟ್ಟಿನಲ್ಲಿ ಹುಡುಗಿರು ವಿನ್ ಆದರೆ.
ಹುಡುಗಿರು ವಿನ್
ಭವ್ಯ ಬೇಡ.
ಹಾಂ, ಭವ್ಯ ವಿನ್ ಆಗಲಿ.
ಆಗಬೇಕು, ಭವ್ಯನೇ ವಿನ್ ಆಗಬೇಕಾ? ಹಾಂ, ಏನಕ್ಕೆ ಅವ್ರು ನಿಮಗೆ ಅಷ್ಟೊಂದು ಇಷ್ಟ ಆಗಿದ್ದು?
ಯಾಕಂದರೆ ನಮ್ಮ ಕಾಲೇಜಲ್ಲಿ ಓದಿರೋರು, ಅದಕ್ಕೋಸ್ಕರ ಮ್ಯಾಮ್.
ಹೌದಾ, ಅದಕ್ಕೋಸ್ಕರನಾ? ಹಾಂ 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 ಮತ್ತೆ ರನ್ನರ್ ಅಪ್ ಯಾರಾಗಬೇಕು?
ರನ್ನರ್ ಅಪ್ ಹನುಮಂತ. ಹಾಂ, ಹನುಮಂತ.
ಹನುಮಂತ ಆಗಬೇಕು. ಹ್ಞೂ ಇವಾಗ ರಜತ್ ಬಗ್ಗೆ ಏನು ಹೇಳ್ತೀರಾ?
ಅವ್ರದ್ದೆಲ್ಲ ಅಷ್ಟೆಲ್ಲ ಗೊತ್ತಿಲ್ಲ ಅಲ್ಲ, ಅವರಿಬ್ಬರು ಓಕೆ.
ಹಾಂ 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 ನೀವು ಮಿಸ್ ಮಾಡದೆ ನೋಡ್ತೀರಾ?
ಇಲ್ಲ ಮ್ಯಾಮ್, ಟೈಮ್ ಇದ್ದಾಗ
ಹಾಂ, ಟೈಮ್ ಇದ್ದಾಗ ನೋಡ್ತೀರಾ? Bigg boss ನೆಕ್ಸ್ಟ್ ಸೀಸನಿಂದ?
ಇಷ್ಟ ಆದರೆ ನೋಡೋಣ, ಕಂಟೆಸ್ಟೆಂಟ್ ಇಷ್ಟ ಆಗೋದು.
ಹಾಂ, ಕಂಟೆಸ್ಟೆಂಟ್ ಮೇಲೆ ಡಿಪೆಂಡಾ? ಹಾಂ, ಓಕೆ ಓಕೆ. ಇವಾಗ ಭವ್ಯನೇ ವಿನ್ ಆಗಬೇಕು ಅಂತ, ಅವ್ರನ್ನ ಬಿಟ್ಟು ಬೇರೆ ಯಾರೂ ಬೇಡ.
ಭವ್ಯ ವಿನ್ ಆಗಲಿ, ಬೇಡ.
ಹ್ಞೂ ಏನು ನಿಮ್ಮ ಹೆಸರು?
ಅಮೃತ.
ಹಾಂ, ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೇಕು ನಿಮಗೆ?
ಹನುಮಂತ್.
ಏನಕ್ಕೆ?
ಅವ್ರು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತವ್ರೆ, ಎಲ್ಲದರಲ್ಲೂ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾರೆ.
ಹಾಂ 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 ಹಾಂ
ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತ್ರ ಮಾತಾಡ್ತಾರೆ.
ಓಕೆ ಓಕೆ, ಅವರೇ ವಿನ್ ಆಗಬೇಕು. ಅವ್ರನ್ನ ಬಿಟ್ಟು ರನ್ನರ್ ಅಪ್ ಯಾರಾಗಬೇಕು?
ಅವರೇ ರನ್ನರ್ ಅಪ್ ಮೋಕ್ಷಿತ.
ಮೋಕ್ಷಿತಾ. ಮೋಕ್ಷಿತಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅನ್ಸುತ್ತಾ?
ಹಾಂ, ಈಗೀಗ ಚೆನ್ನಾಗಿ ಆಟ ಆಡ್ತಾರೆ.
ಈಗೀಗ ಬಿಗಿನಿಂಗ್ ಅಷ್ಟಿರಲಿಲ್ಲ.
ಹಾಂ, ಬಿಗಿನಿಂಗ್.
ಹಾಂ ಹಾಂ ಇವಾಗ ಮೋಕ್ಷಿತಾ ಟು ಧನರಾಜ್ ಕಂಪೇರ್ ಮಾಡಿದ್ರೆ ಯಾರು ಬೆಸ್ಟ್ ಅನ್ಸಿತ್ತು ನಿಮಗೆ? ಮೋಕ್ಷಿತಾನೇ ಬೆಸ್ಟಾ? ರಜತ್ ಬಗ್ಗೆ ಏನು ಹೇಳ್ತೀರಾ?
ಅವನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ರು, ಇವಾಗ ಇವಾಗ ಇರಿಟೇಟ್ ಅನಿಸ್ತಾರೆ ನಮಗೆ.
ಇರಿಟೇಟ್ ಅನ್ಸ್ತಿದ್ಯಾ? ಡೇರಿಂಗ್ ಚೆನ್ನಾಗಿದೆ ಅನ್ಸಲ್ವಾ?
ಬಟ್ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಲ್ಲ, ಇಲ್ಲಿರೋ ಲೂಸ್ talk ಗಳು ಮಾತಾಡ್ತಾನೆ.
ಹಂಗ ಅನ್ಸುತ್ತಾ? ಓ, ಇವಾಗ ರನ್ನರ್ ಅಪ್ ಯಾರಾಗಬೇಕು?
ಮೋಕ್ಷಿತ.
ಮೋಕ್ಷಿತನಾ?
ಹಾಂ, ಹೌದು.
ಹನುಮಂತ ವಿನ್ನರಾ? ಹಾಂ, ಭವ್ಯ ತ್ರಿವಿಕ್ರಮ್ ಬಗ್ಗೆ ಏನು ಹೇಳ್ತೀರಾ?
ಅವರಿಬ್ರು ಕಪಲ್ಸ್, ನಾವೇನು ಮಾತಾಡಲ್ಲ ಅವ್ರ ಬಗ್ಗೆ.
ಏನು ಸೂಪರ್ ಜೋಡಿ ಅನ್ಸುತ್ತಾ?
ಏನೋ ಓಕೆ ಓಕೆ ಅನ್ಸುತ್ತೆ ನಮಗೆ.
ಓಕೆ ಓಕೆ. ಹಾಂ, ಥರ್ಡ್ ಪ್ಲೇಸಲ್ಲಿ ರಜತ್ ಬರ್ತಾರೆ.
ರಜತ್ ಬರ ಹಾಂ, ಬೇಡ ನಮಗೆ, ನಮ್ಗೆ ಇಷ್ಟ ಇಲ್ಲ.
ಹ್ಞೂ, ಭವ್ಯ ಬೇಡವಾ? ಏನಕ್ಕೆ ಇಷ್ಟ ಇಲ್ವಾ? ನಿಮಗೆ ಯಾರು ವಿನ್ ಆಗಬೇಕು?
ಸೇಮ್.
ಇಬ್ ಸೇಮಾ? ಫ್ರೆಂಡ್ಸ್ ಅಂತ ಇಬ್ರಿಗೆ ಸೇಮಾ?
ಇಲ್ಲ, ಅವಾಗಿಂದಾನೇ ಸೇಮೆ.
ಹಾಂ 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 ಮೋಕ್ಷಿತ ನಿಮಗೂ ಅವರೇನಾ?
ಮೋಕ್ಷಿತ. ಅವರೇ.
ಹಾಂ, ನೀವು ಯಾರಿಗೋಸ್ಕರ Bigg boss ನೋಡೋದು?
ಸುದೀಪ್ಗೋಸ್ಕರ.
ನೆಕ್ಸ್ಟ್ ಸೀಸನಿಂದ ಅವ್ರು ಬರಲ್ಲಲ್ಲ, ಏನು ಹೇಳ್ತೀರಾ?
ನೆಕ್ಸ್ಟ್ ಸೀಸನ್ ನಾವು ನೋಡಲ್ಲ.
ನೋಡಲ್ಲ?
ಹ್ಞೂ,
ಕಂಟೆಸ್ಟೆಂಟ್ ಮೇಲೂ ಡಿಪೆಂಡ್ ಆಗಲ್ವಾ?
ಅಂದರೆ ವಾರದ ಕತೆ ಕಿಚ್ಚನ ಜೊತೆನೇ ಚೆನ್ನಾಗಿರುತ್ತೆ.
ಅಂದ್ರೆ
ಚೆನ್ನಾಗಿರುತ್ತೆ.
ಬೇರೆಯವ್ರು ಅದನ್ನ ನೋಡಿದ್ರೆ ಚೆನ್ನಾಗಿ ಅನ್ಸಲ್ಲ ನಮಗೆ.
ಹಾಂ, ಓಕೆ. ಇವಾಗ ಕಂಟೆಸ್ಟೆಂಟ್ ಹೇಗಿದ್ದಾರೆ ಅವ್ರ ಮೇಲೆ ಡಿಪೆಂಡ್ ಅಲ್ಲ, ನೋಡೋದೇ ಇಲ್ವಾ?
ಹಾಂ, ಅಂದರೆ ವಾರದಲ್ಲಿ ಕೊನೆ ಸೀ ಎರಡು ನೋಡಲ್ಲ, ಮಿಕ್ಕಿದ್ದು ಎಂಟರ್ಟೈನ್ಮೆಂಟ್ ಆಗಿದ್ರೆ ಚೆನ್ನಾಗಿದ್ರೆ ನೋಡಿ.
ಹಾಂ, ಮಿಕ್ಕಿದ್ದು ನೋಡ್ತೀರಾ? ಓಕೆ ಓಕೆ.
ಮೋಕ್ಷಿತ ವಿನ್ ಆಗ್ಬೇಕು.
ಏನಕ್ಕೆ?
ಅವ್ರು ಚೆನ್ನಾಗಿ ಆಡ್ತಾ ಇದಾರಲ್ಲ, ಅದಕ್ಕೋಸ್ಕರ.
ಹಾಂ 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 ಅಂದರೆ ಡೇ ಒನ್ನಿಂದ ಅವರು ಆಕ್ಟಿವಿಟೀಸ್ ಅಂತ ಬಂದಾಗ ಹೇಗಿದ್ರು ಅಂತ ಅನ್ಸುತ್ತೆ ನಿಮಗೆ?
ಬಟ್ ಅವರು ಅವರಾಗೆ ಆಡ್ತಾ ಇದ್ದಾರೆ, ಬೇರೆ ಥರ ಏನು ಇದು ಮಾಡ್ತಾ ಇರಲ್ಲ.
ಹಾಂ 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 ಓಕೆ ಓಕೆ.
ಸೊ ಹಂಗಾಗಿ ಅವ್ರು ವಿನ್ ಇಷ್ಟ.
ಕಂಪ್ಯಾರಿಟಿವ್ಲಿ ಧನ್ರಾಜ್ ಮೋಕ್ಷಿತಾ ಯಾರು ಬೆಸ್ಟ್ ಅನ್ಸುತ್ತೆ?
ಮೋಕ್ಷಿತ.
ಧನ್ರಾಜ್ಗೆ ಮೋಸ ಆಯ್ತು ಅಂತ ಅನ್ಸಲ್ಲ ನಿಮಗೆ?
ಧನರಾಜ್ಗೆ ಮೋಸ ಆಗಿದೆ, ಬಟ್ ಇವಾಗ ಇರೋದ್ರಲ್ಲಿ ಮೋಕ್ಷಿತ ವಿನ್ ಆಗಲಿ.
ಹಾಂ, ಓಕೆ. ಅಂದರೆ ಧನ್ರಾಜ್ನ ಉಳಿಸ್ಕೊಂಡು ಇವ್ರು ಹೋಗ್ಬೇಕಿತ್ತಂತ ಯಾವತ್ತು ಫೀಲ್ ಆಗಿಲ್ವಾ?
ಮೋಕ್ಷಿತನೇ ನಮ್ಗೆ ಇಷ್ಟ, ಸೊ ಮೋಕ್ಷಿತನೇ ವಿನ್.
ಓಕೆ. ರನ್ನರ್ ಯಾರಾಗ್ಬೋದು?
ಕನ್ನಡ ತ್ರಿವಿಕ್ರಮ್.
ತ್ರಿವಿಕ್ರಮ್.
ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಾ ಇದಾರಲ್ವಾ, ಸೊ
ಓಕೆ ಓಕೆ. ಹಾಂ, ಹನುಮಂತ ಬಗ್ಗೆ ಏನು ಹೇಳ್ತೀರಾ?
ಹನುಮಂತನು ಚೆನ್ನಾಗಿ ಆಡ್ತಾ ಇದಾರೆ, ಅವ್ರನ್ನೇ ಮರ್ಕೊಂತೀನಿ ಅವರು.
ಹಾಂ, ಇವಾಗ ಹಂಗಾದ್ರೆ ಚೇಂಜ್ ಆಯ್ತಾ? ವಿನ್ನರ್ ಅವ್ರು ಆಗ್ಬೇಕಾ?
ಇಲ್ಲ, ಮೋಕ್ಷಿತಾನೇ ವಿನ್ ಆಗ್ಬೇಕು.
ಮೋಕ್ಷಿತಾನೆ. ಹಾ ಹಾ ಏನಕ್ಕೆ ಸ್ಟಾರ್ಟಿಂಗ್ ಇಂದ ನಿಮ್ಗೆ ಅವ್ರು ಇಷ್ಟ ಆಗ್ತಿದಾರಾ?
ಸ್ಟಾರ್ಟಿಂಗ್ ಇಂದ ಇಷ್ಟ ಆಗ್ತಾ ಇದಾರೆ. ಮತ್ತೆ ಅವರು ಬೇರೆ ತರ ಎಲ್ಲ ಎಲ್ಲಾರ ತರನು ಅಲ್ಲಿ ಇಲ್ಲಿ ಆ ತರ ಎಲ್ಲ ಮಾತಾಡಲ್ಲ, ಅವ್ರಾಗ ಅವ್ರು ಆಡ್ತಾ ಇದಾರಲ್ಲ, ಸೊ ಹಂಗಾಗಿ ಇಷ್ಟ.
ಹಾ ಓಕೆ. ಹ್ಮ್ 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 ಆಮೇಲೆ ಟೀಮು ಅಂತ ಬಂದಾಗ ಗೌತಮಿ ಜೊತೆ ಇದ್ರು, ಆಮೇಲೆ ಶಿಶಿರ್ ಜೊತೆ ಇದ್ರು, ಇವಾಗ ಮತ್ತೆ ಅವ್ರ ಜೊತೆ.
ಬಟ್ ಗೌತಮಿ ಮಂಜಣ್ಣ ಇದ್ ಮಾಡಿದಕ್ಕೆಲ್ಲ ಅವ್ರು ಶಿಶಿರ್ ಹತ್ರ ಹೋಗಿದ್ರು, ಇಲ್ಲಾಂದ್ರೆ ಹೋಗ್ತಾ ಇರ್ಲಿಲ್ಲ ಅವ್ರು ಶಿಶಿರ್ ಹತ್ರ.
ಹಾ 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 ಹಾ
ಶಿಶಿರು ಚೆನ್ನಾಗೇ ಆಡ್ತಾ ಇದ್ರು, ಬಟ್ ಅವ್ರ ಮಧ್ಯದಲ್ಲಿ ಹೋಗಿ ಶಿಶಿರ್ ಮೇಲೆ ಬೇಜಾರು.
ಹಾ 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 ಹಂಗ ಹಂಗ ಹೋಗಿದ್ದು ಇಷ್ಟ ಆಗಿಲ್ಲ ಅಂತೀರಾ ಮೋಕ್ಷಿತಾ?
ಯಾರು?
ಟೀಮು ಅಂತ ಮಾಡ್ ಹಾ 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 ಹಂಗೋಗಿ ತಪ್ಪಿಲ್ಲ ಅಂತೀರಾ ಹಾಗಿದ್ರೆ?
ಹಂಗೇನಿಲ್ಲ, ಅವ್ರಿಗೆ ಯಾರಾದ್ರೂ ಒಬ್ರು ಬೇಕಲ್ವಾ, ಫ್ರೆಂಡ್ಸ್ ಅಂತ ಯಾರಾದ್ರೂ ಇರ್ಲೇಬೇಕಲ್ಲ ಅಲ್ಲಿ, ಸೊ ಅದಕ್ಕೆ ಅವ್ರು ಇದಾಗಿಲ್ಲ.
ಓಕೆ.